ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಅಕ್ಕಂದು engegment ಇದೆ, ಅದಕ್ಕೋಸ್ಕರ ನನ್ನ ತಂಗಿರಿಬ್ಬರು ಮನೆಗೆ ಬಂದಿದ್ದರು. ನಾನೇ ಮೆಹಂದಿ ಹಾಕ್ತಾಯಿದ್ದೀನಿ. ಏನೋ ಅಲ್ಪ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋತಾ ಇದ್ದೀವಿ. ಒಬ್ಬಳು ನನ್ನ ಹತ್ರನೇ ಹಾಕ್ಸ್ಕೊಂಡ್ಲು, ಇನ್ನೊಬ್ಳು ಅವಳ ಫ್ರೆಂಡ್ ಮುಸ್ಲಿಮ್ ಹತ್ರ ಮುಸ್ಲಿಮ್ ಹಾಕ್ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಅವಳ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಅವಳು ಇನ್ನೂ ಬಂದಿಲ್ಲ ಮನೆಗೆ. ಇವಳು ಮಾತ್ರ ನಮ್ಮ ಮನೆಗೆ ಬಂದಿದ್ಲು. ಇಲ್ಲೇ ನಮ್ಮ ಮನೆ ಹತ್ರನೇ ಇದ್ದಿದ್ದು ಚೌಟ್ರಿ, ಅದಕ್ಕೋಸ್ಕರ ಬೇಗನೆ ಬಂದಿದ್ದರು ಇಬ್ಬರೂ. ನಾವು ಹೆಣ್ಮಕ್ಳು ಹೆಂಗೆ ಅಂತಂದರೆ, ಯಾವುದಾದ್ರೂ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ ಒಂದು ವಾರ ಒಂದು ತಿಂಗಳು ಅಂತಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀವಿ. ಯಾವ ಸೀರೆ ಹಾಕೊಳ್ಳೋದು, ಯಾವ ಡ್ರೆಸ್ ಹಾಕೊಳ್ಳೋದು, ಈ ಈ ಸೀರೆಗೆ ಯಾವ ಜ್ಯುವೆಲರಿ ಹಾಕೊಳ್ಳೋದು ಅಂತ ಹಾಗೆ ಎಲ್ಲನೂ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ. ಮತ್ತು ಮಾರ್ನಿಂಗು ಮೂರು ಜನನೂ ಸೀರೆ ಹಾಕೋಬೇಕು ಅಂತ ಹೇಳ್ಬಿಟ್ಟು ಇವಾಗಲೇ ಪಿನ್ ಮಾಡ್ಕೊಳ್ಳೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಇವಳು ಮಧ್ಯಾಹ್ನನೇ ಬಂದಿದ್ಲಲ್ಲ, ಅದಕ್ಕೆ ಮೆಹಂದಿ ಹಾಕ್ಬಿಟ್ಟು ಇನ್ನು ಸಂಜೆ ಆಗುತ್ತೆ, ಇನ್ನು ಸಂಜೆ ಆದಮೇಲೆ ಮತ್ತೆ ಇನ್ನು ರೆಡಿ ಆಗೋದೇ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಲೇ ಹಾಕೋತಾ ಇದ್ದೀವಿ. ಇವಾಗ ಕಲಿತಾ ಇರೋದ್ರಿಂದ ಮಧ್ಯಾಹ್ನ ಸ್ಟಾರ್ಟ್ ಮಾಡೋದಕ್ಕೆ ಸಂಜೆ ಆಗೇ ಹೋಯಿತು ಮೆಹಂದಿ ಹಾಕೋಷ್ಟರಲ್ಲಿ. ಲಾಸ್ಟಲ್ಲಿ ಈ ಥರ ಬಂತು. ಅವಳಿಗೆ ಎರಡು ಕೈಗೆ ಬಿಟ್ಕೊಟ್ಟಿದ್ದೆ, ನಾನು ನೈಟ್ ಬಿಡಿಸ್ಕೊಂಡೆ. ನಂದು ಈ ಕೈ ನಾನು ಈ ಥರ ಬಿಡಿಸ್ಕೊಂಡಿದ್ದೆ. ಇನ್ನು ಸಂಜೆ ಆರು ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲ ಸೀರೆಗಳನ್ನೆಲ್ಲ ಇವಾಗಲೇ ಪಿನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಿನ್ ಮಾಡ್ಕೊತಾ ಇದ್ದೀವಿ. ಇನ್ನು ಮಾರ್ನಿಂಗು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಬೇಕು, ಸೀರೆ ಎಲ್ಲ ಪಿನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ, ಅವ್ರನ್ನ ರೆಡಿ ಮಾಡಿ ಎಲ್ಲಾದರೂ ಫಂಕ್ಷನ್ ಅಂತಂದರೆ ಇವರಿಬ್ಬರನ್ನೂ ರೆಡಿ ಮಾಡ್ಬಿಟ್ಟು ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ತಲೆನೋವಾಗೋಗಿರುತ್ತೆ. ನನ್ನ ತಂಗಿರು ಬಂದಿರೋದ್ರಿಂದ ಸ್ವಲ್ಪ ಈಸಿ ಆಯಿತು. ಎರಡು ಸೀರೆಗಳನ್ನ ಇವಾಗಲೇ ಪಿನ್ ಮಾಡಿ ಇಟ್ಟಿದ್ವಿ. ಅವ್ರು ಚಿಕ್ಕಿರಿರೋದ್ರಿಂದ ಇಬ್ಬರು ನನ್ನೇನು ಕೇಳಲಿಲ್ಲ, ಅವರಿಬ್ಬರೇ ರೆಡಿ ಮಾಡಿಬಿಟ್ರು. ರೆಡಿ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಗೋಗಿತ್ತು, ಏಳು ಕಾಲು ಆಗೋಗಿತ್ತು. ನನ್ನ ತಂಗಿರಿಬ್ಬರು ಭಾರ್ಗವನ್ನ ಕರ್ಕೊಂಡು ಹೋದರು ಚೌಟ್ರಿಗೆ. ಆದರೆ ಭಾರ್ಗವ್ ಹೋಗೋಷ್ಟರಲ್ಲೇ ನಿದ್ದೆ ಬಂದ್ಬಿಟ್ಟಿತ್ತು. ಅವ್ನು ಮಧ್ಯಾಹ್ನ ಟೈಮ್ ಮಲ್ಗಲ್ಲ, ಸೊ ಮಲ್ಕೊಬಿಟ್ಟಿದ್ದ. ಹಾಗಾಗಿ ಅವನ್ನ ಮತ್ತೆ ವಾಪಸ್ಸು ಮನೆಗೆ ಕರ್ಕೊಂಡು ಬಂದ್ವಿ. ಎಲ್ಲರೂ ಚೌಟ್ರಿಗೆ ಹೋಗೋಷ್ಟರಲ್ಲಿ ಏಳು ಕಾಲಾಗಿತ್ತು. ಸೊ ಹೊರಗಡೆ ಏನು ಡೆಕೋರೇಷನ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಎಂಟ್ರೆನ್ಸಲ್ಲಿ ಈ ಥರ ಹಾಕಿದರು. ಹೋಗೋಷ್ಟರಲ್ಲಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಪಾಪ ನಮ್ಮ ಅಕ್ಕನ ಸರಿಯಾಗಿ ಮಾತಾಡ್ಸೋಕ್ಕೆ ಆಗಲಿಲ್ಲ, ನಾವು ನಾವೇ ಫೋಟೋ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ವಿ. ಇದೇ ನಮ್ಮ ಅಕ್ಕ ಮತ್ತು ನಮ್ಮ ಭಾವ.
After long time family ಎಲ್ಲ ಒಂದು ಫಂಕ್ಷನಲ್ಲಿ ಅಟೆಂಡ್ ಆಗಿದ್ವಿ. ಒಂಥರ ಚೆನ್ನಾಗಿತ್ತು. ಮೊದಲೆಲ್ಲ ಫೋಟೋಸ್ ತಗೊಳ್ಳೋಕ್ಕೆ ಎಲ್ಲರೂ ನಾಚ್ಕೋತಾ ಇದ್ರು, ಇವಾಗ ಎಲ್ಲರೂ ಫೋಟೋಸ್ ತಗೊಳ್ಳೋಕ್ಕೆ ತುಂಬ ಇಷ್ಟಪಟ್ಟು ನಿಂತ್ಕೊತಾ ನಿಂತ್ಕೋತಿದ್ರು. ಸಾನುಗೂ ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು, ಅಳ್ತಾ ಇದ್ಲು, ಒಂದು ಕಡೆ ನಿಂತಿರಲಿಲ್ಲ. ಮತ್ತು ಅದು ಚೌಟ್ರಿದು ಗಲಾಟೆ ಸೌಂಡು, ಮಲಗಿಸಿದ್ರು ಮಲ್ಕೋತಾ ಇಲ್ಲ ಅವಳು, ಫುಲ್ಲು ಅಳ್ತಾ ಇದ್ಲು. ಎಷ್ಟೊತ್ತಿಗೆ ಮನೆಗೆ ಹೋಗೋಣಪ್ಪ ಅನ್ನಿಸ್ಬಿಟ್ಟಿತ್ತು. ಇದು ನನ್ನ ತವ್ರ ಮನೆ family. ಇದು ನನ್ನ ತಮ್ಮ, ಇವನು ನನ್ನ ತಮ್ಮ. ಇದು ನಾನು, ನನ್ನ ತಂಗಿ ವಿಡಿಯೋ ಮಾಡ್ತಾಯಿದ್ಲು. ಇದು ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ. ನನ್ನ ಮಗಳನ್ನು ನಮ್ಮ ಅಮ್ಮನೇ ಕರ್ಕೊಂಡೈತೆ. ನನಗೆ ಸೀರೆ ಹಾಕೊಂಡಾಗ ಜಾಸ್ತಿ ಪಾಪುಗಳನ್ನ ಕರ್ಕೊಳಕ್ಕಾಗಲ್ಲ, ಸೊ ಅವ್ರ ಹತ್ರನೇ ಕೊಟ್ಬಿಟ್ಟು ಸುಮ್ಮನೆ ಕೂತಿದ್ದೆ. ಅಲ್ಲಿ ಸೌಂಡ್ ಇರೋದಕ್ಕೆ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ಇದು ನಮ್ಮ ದೊಡ್ಡಮ್ಮ. ಫಸ್ಟ್ ಟೈಮ್ ನಮ್ಮ ದೊಡ್ಡಮ್ಮ ನಮ್ಮ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಮತ್ತು ಇವರು ನಮ್ಮ ಅಪ್ಪಾಜಿ, ನಮ್ಮ ಆಂಟಿ ಹಸ್ಬೆಂಡು, ಅಂದರೆ ನಮ್ಮಮ್ಮನ ತಂಗಿ ಗಂಡ. ಇದು ನಮ್ಮ ಅಜ್ಜಿ, ನಮ್ಮ ಮಮ್ಮಿಯವ್ರ ಮಮ್ಮಿ. ನಮ್ಮ ಅಜ್ಜಿಯವರ ಅಣ್ಣನ ಮಗಳದೇ ಮದುವೆ ನಡೀತಾ ಇರೋದು ಇವಾಗ. ಸೊಸೆ ಮದುವೆ ಅಂತ ಹೇಳ್ಬಿಟ್ಟು ಒಂದು ವಾರ ಅಂತಲೇ ಇಲ್ಲಿಗೆ ಬಂದ್ಬಿಟ್ಟಿದ್ರು. ಚೌಟ್ರಿ ಪೂರ್ತಿ ಇವ್ರದ್ದೇ ಓಡಾಟ. ಇವಳು ನನ್ನ ತಂಗಿ, ಸಿಂಪಲಾಗಿ ರೆಡಿಯಾಗಿ ಬಂದಿದ್ಲು. ಆಮೇಲೆ ಚೆನ್ನಾಗಿ ಕಾಣಿಸ್ತಿಲ್ಲ ಫೋಟೋಗೆ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ರೆಡಿ ಆಯ್ತಾ ಇದ್ದಾಳೆ ಇವಾಗ. ಇವರು ನಮ್ಮ ಮನೆ ಬಾಯ್ಸ್, ಬಾವ ಬಾಮೈಕ್ಳೆಲ್ಲ ಒಟ್ಟಿಗೆ ಸೇರಿದ್ದಾರೆ ತುಂಬ ದಿನಗಳಾದಮೇಲೆ. ಇದು ನಮ್ಮ ಅತ್ತೆ, ನಮ್ಮ ಮಮ್ಮಿ. ಮದುವೆ ಟೈಮಲ್ಲಿ ನನ್ನ ಹಸ್ಬೆಂಡ್ಗಿಂತ ನನ್ನ ತಮ್ಮಂದರೆ ಇಬ್ಬರು ಹೈಟ್ ಕಡಿಮೆ ಇದ್ದರು. ಇವಾಗ ನನ್ನ ತಮ್ಮಂದ್ರೆ ಇಬ್ಬರೇ ನನ್ನ ನಮ್ಮ ಹಸ್ಬೆಂಡ್ಗಿಂತ ಹೈಟ್ ಆಗಿಬಿಟ್ಟವ್ರೆ. ಮೂರು ಜನ ಸೇರ್ಕೊಂಡು ಏನೋ ನಗ್ತಾ ಮಾತಾಡ್ತಾಯಿದ್ರು. ಅದು ವಾಯ್ಸ್ ಸರಿಯಾಗಿ ಕೇಳಿಸ್ತಿರಲ್ಲ ಅಂತ ಆಫ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಬೀಗ ಬೀಗರು ಸೇರ್ಕೊಂಡು ಇವರಿಬ್ಬರು ಮಾತಾಡ್ತಾಯಿದ್ರು. ಇದು ನಮ್ಮ family. ನಮ್ಮ ಮಾವ ಒಬ್ಬರು ಮಿಸ್ ಆಗಿಬಿಟ್ರು, ಅವ್ರು ಇರಲಿಲ್ಲ. ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ನೈಟ್ ಹತ್ತುವರೆ ಅಷ್ಟೊತ್ತಿಗೆ ಬೇಗನೆ ಹೊರಟೋದ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.